Surat ಇದು ಗುಜರಾತ್ ರಾಜ್ಯದ ಎರಡನೇ ಅತಿದೊಡ್ಡ ನಗರವಾಗಿದ್ದು, ಇದನ್ನು ಪ್ರಮುಖ ಕೈಗಾರಿಕಾ, ವಾಣಿಜ್ಯ ಮತ್ತು ಪ್ರವಾಸಿ ಕೇಂದ್ರ ಅಂತ ಗುರುತಿಸಲಾಗುತ್ತೆ. ಸೂರತ್ತನ್ನು ಭಾರತದ ವಜ್ರದ ನಗರ ಮತ್ತು ರೇಷ್ಮೆ ನಗರ ಅಂತಾನೂ ಕರೀತಾರೆ. ಈ ನಗರ ಇನ್ನೂರು ವರ್ಷಗಳಿಗೂ ಹೆಚ್ಚಿನ ಇತಿಹಾಸವನ್ನು ಹೊಂದಿದೆ. ಈ ನಗರವನ್ನು ಗೋಪಿ ಎಂಬ ವ್ಯಕ್ತಿ ಸ್ಥಾಪಿಸಿದ್ರು ಅಂತ ನಂಬಲಾಗತ್ತೆ. ಅವರು ಸೂರ್ಯಪುರ ಅಂತ ಈ ನಗರಕ್ಕೆ ಹೆಸರನ್ನು ಇಡ್ತಾರೆ. ನಂತರ ಇದು ಸೂರತ್ ಆಯಿತು. ಹದಿನಾರನೇ ಮತ್ತು ಹದಿನೇಳನೇ ಶತಮಾನಗಳಲ್ಲಿ ಇದು ಪ್ರಮುಖ ಬಂದರು ಮತ್ತು ವ್ಯಾಪಾರ ಕೇಂದ್ರವಾಗಿತ್ತು. ಇಲ್ಲಿಂದ ಭಾರತೀಯ ಸರಕುಗಳನ್ನು ಯುರೋಪ್ ಮತ್ತು ಆಫ್ರಿಕಾಗೆ ರಫ್ತು ಮಾಡಲಾಗ್ತಾ ಇತ್ತು. ಪೋರ್ಚುಗೀಸ್, ಡಚ್ ಮತ್ತು ಇಂಗ್ಲಿಷ್ ವ್ಯಾಪಾರಿಗಳು ಈ ನಗರವನ್ನು ವ್ಯಾಪಾರಕ್ಕಾಗಿ ಬಳಸ್ತಾ ಇದ್ರು. ವಜ್ರಗಳನ್ನು ಕತ್ತರಿಸೋದು ಮತ್ತು ಅದಕ್ಕೆ ಹೊಳಪನ್ನು ನೀಡುವ ಉದ್ಯಮದಲ್ಲಿ ಸೂರತ್ ತುಂಬ ಪ್ರಸಿದ್ಧಿಯಾಗಿದೆ. ಜಗತ್ತಿನಲ್ಲೇ ಸುಮಾರು ತೊಂಬತ್ತು ಪರ್ಸೆಂಟ್ ವಜ್ರಗಳು ಇಲ್ಲಿ ತಯಾರಾಗಿ ಬೇರೆ ಬೇರೆ ಕಡೆಗೆ ಹೋಗುತ್ತೆ. ಮತ್ತು ರೇಷ್ಮೆ ಬಟ್ಟೆಗಳಿಗೂ ಕೂಡ ಈ ನಗರ ತುಂಬಾ ಫೇಮಸ್. ಒಳ್ಳೆ ಕ್ವಾಲಿಟಿಯ ರೇಷ್ಮೆ ಬಟ್ಟೆಗಳು ಇಲ್ಲಿ ಸಿಗುತ್ತೆ. ಇಲ್ಲಿನ ಸೀರೆ ಮಾರುಕಟ್ಟೆ ಕಡಿಮೆ ಬೆಲೆಯಲ್ಲಿ ಉತ್ತಮ ಸೀರೆಗಳನ್ನು ಗ್ರಾಹಕರಿಗೆ ಒದಗಿಸುತ್ತೆ. ಪ್ರತಿದಿನ ಇಲ್ಲಿ ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ನಡೆಯುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಸೂರತ್ನ ಜನಸಂಖ್ಯೆ ಸುಮಾರು ಏಳು ಮಿಲಿಯನ್ಗಿಂತಲೂ ಹೆಚ್ಚಿತ್ತು. ಇಂದು ಇದು ಭಾರತದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಒಂದು. ಸೂರತ್ನ ಮುಖ್ಯ ಭಾಷೆ ಗುಜರಾತಿ. ಆದರೆ ಹಿಂದಿ, ಮರಾಠಿ, ಉರ್ದು ಮತ್ತು ಇಂಗ್ಲೀಷನ್ನೂ ಸಹ ಇಲ್ಲಿ ಮಾತನಾಡ್ತಾರೆ. ಸ್ನೇಹಿತರೆ, ಇದು ನಿಮಗೆ ಗೊತ್ತಿದೆಯಾ? ಸೂರತ್ತನ್ನು ಭಾರತದ ಸ್ವಚ್ಛ ನಗರಗಳ ಪಟ್ಟಿಗೆ ಸೇರಿಸಲಾಗಿದೆ. ಅಷ್ಟೇ ಅಲ್ಲ, ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಡಿಜಿಟಲ್ ಮೂಲಸೌಕರ್ಯ, ನೀರು ನಿರ್ವಹಣೆ ಮತ್ತು ಸಂಚಾರ ವ್ಯವಸ್ಥೆಗಳನ್ನು ಇಲ್ಲಿ ಅತ್ಯಾಧುನಿಕಗೊಳಿಸಲಾಗಿದೆ. ಸುರಕ್ಷತೆಯಲ್ಲೂ ಸಹ ಸೂರತ್ ಮುಂದೆ ಇದೆ. ಇದು ದೇಶದಲ್ಲೇ ಮೊದಲು ರಸ್ತೆಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ಅಳವಡಿಸಿದ ನಗರವಾಗಿದೆ. ಇದರಿಂದಾಗಿ ಇಲ್ಲಿ ಸಂಚಾರ ಮತ್ತು ಇತರ ಚಟುವಟಿಕೆಗಳನ್ನು ಕ್ಯಾಮರಾ ಕಣ್ಗಾವಲಿನಲ್ಲಿ ಇರಿಸಲಾಗುತ್ತೆ. ಸೂರತ್ ಒಂದು ಸುರಕ್ಷಿತ ನಗರ. ರಾತ್ರಿ ಸಮಯದಲ್ಲೂ ಸಹ ಇಲ್ಲಿ ಮಹಿಳೆಯರು ನಿರ್ಭೀತಿಯಿಂದ ಓಡಾಡ್ತಾರೆ. ಇಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳನ್ನು ಸಹ ಸುಧಾರಣೆ ಮಾಡಲಾಗ್ತಾ ಇದೆ. ಸರ್ದಾರ್ ವಲ್ಲಭಾಯಿ ಅಂತಾರಾಷ್ಟ್ರೀಯ ತಂತ್ರಜ್ಞಾನ ಸಂಸ್ಥೆ ಮತ್ತು ಆ್ಯಪಲ್ ಆಸ್ಪತ್ರೆಗಳಂತಹ ಅನೇಕ ಪ್ರಸಿದ್ಧ ಕಾಲೇಜುಗಳು, ತಾಂತ್ರಿಕ ಸಂಸ್ಥೆಗಳು ಮತ್ತು ವೈದ್ಯಕೀಯ ಸೌಲಭ್ಯಗಳು ಸಹ ಇಲ್ಲಿ ಲಭ್ಯವಿದೆ. ಇಲ್ಲಿ ಮದ್ಯಪಾನಕ್ಕೆ ಬದಲಾಗಿ ಸೋಸಿಯೋ ಎಂಬ ಆಲ್ಕೋಹಾಲ್ ರಹಿತ ಪಾನೀಯವನ್ನು ಜನ ಹೆಚ್ಚಾಗಿ ಸೇವಿಸ್ತಾರೆ. ಇದರ ರುಚಿ ಮದ್ಯಪಾನದ ರೀತಿಯೇ ಇರುತ್ತೆ. ನೀವು ಯಾವಾಗಲಾದರೂ ಸೂರತ್ಗೆ ಭೇಟಿ ನೀಡಿದರೆ ಇಲ್ಲಿನ ಲೋಚೋ ಎಂಬ ವಿಶೇಷ ತಿಂಡಿಯನ್ನು ಸವಿಯೋದಕ್ಕೆ ಮರೆಯಬೇಡಿ. ಇದರ ರುಚಿ ತುಂಬಾ ಅದ್ಭುತವಾಗಿರುತ್ತೆ. ರಸ್ವಾಲಾ ಖಮಾನ್ ಮತ್ತು ಸುರತಿ ಅನ್ನೋ ಸ್ಥಳೀಯ ಭಕ್ಷ್ಯಗಳು ಕೂಡ ಇಲ್ಲಿ ತುಂಬಾ ಫೇಮಸ್. ಇದು ಬಟ್ಟೆ ಮಾರುಕಟ್ಟೆ ಮತ್ತು ಶಾಪಿಂಗ್ ಮಾಲ್ಗಳಿಗೂ ಸಹ ತುಂಬಾ ಹೆಸರುವಾಸಿಯಾಗಿದೆ. ರಿಂಗ್ ರೋಡ್, ಮಸಾಲತ್ಪುರ ಮತ್ತು ಜವಳಿ ಮಾರುಕಟ್ಟೆ ಹೀಗೆ ಅನೇಕ ಮಾರುಕಟ್ಟೆಗಳು ದೇಶದಾದ್ಯಂತ ಗ್ರಾಹಕರನ್ನು ಆಕರ್ಷಿಸುತ್ತೆ. ನವರಾತ್ರಿ ಹಬ್ಬ, ಜಾತ್ರೆಗಳು ಮತ್ತು ದೀಪಾವಳಿ ಅಲಂಕಾರಗಳು ಇಲ್ಲಿ ನೋಡೋದಕ್ಕೆ ತುಂಬಾ ಸುಂದರವಾಗಿರುತ್ತೆ. ನೀವು ಸೂರತ್ಗೆ ಬರೋದಾದರೆ ಇಲ್ಲಿನ ಕೆಲವು ಪ್ರಸಿದ್ಧ ಸ್ಥಳಗಳಿಗೆ ಭೇಟಿಯನ್ನು ಕೊಡಬಹುದು. Dumas beach, science centre, museum, Sarthana nature park, Dutch garden ಮತ್ತು ಗೋಪಿ ತಲಾಬ್ ಹೀಗೆ ಅತ್ಯಂತ ಸುಂದರ ಪ್ಲೇಸ್ಗಳು ಇಲ್ಲಿ ನಿಮಗೆ ಸಿಗತ್ತೆ. ಇಲ್ಲಿನ ಬೀದಿ ಆಹಾರಗಳು ಅಂದರೆ ಸ್ಟ್ರೀಟ್ ಫುಡ್ಗಳು ಕೂಡ ತುಂಬಾ ಫೇಮಸ್. ಸೂರತ್ ರೈಲು ಮತ್ತು ವಿಮಾನದ ಮೂಲಕ ಸಂಪರ್ಕವನ್ನು ಹೊಂದಿದೆ. ರೈಲ್ವೆಯಲ್ಲಿ ಸೂರತ್ ರೈಲು ನಿಲ್ದಾಣ ಪಶ್ಚಿಮ ರೈಲ್ವೆಯ ಪ್ರಮುಖ ನಿಲ್ದಾಣವಾಗಿದೆ. ವಿಮಾನ ನಿಲ್ದಾಣದಲ್ಲಿ ಸೂರತ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರಂತರ ಅಭಿವೃದ್ಧಿಯ ಹಂತದಲ್ಲಿದೆ ಮತ್ತು ಮೆಟ್ರೋದಲ್ಲಿ ಸೂರತ್ ಮೆಟ್ರೋ ಯೋಜನೆಯ ಕೆಲಸ ನಡೀತಾ ಇದೆ. ಇದು ನಗರದ ಸಾರಿಗೆಯನ್ನು ಮತ್ತಷ್ಟು ಸುಧಾರಿಸುತ್ತೆ. ಸ್ನೇಹಿತರೆ, ಇವಿಷ್ಟು ಸೂರತ್ನ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.